ಎಪ್ಪತ್ತೈದು ವರ್ಷ ಆದವರು ನಿವೃತ್ತಿ ಆಗುವ ಅಗತ್ಯವಿಲ್ಲ, ಆರ್ ಎಸ್ ಎಸ್ ಮುಖ್ಯಸ್ಥ Mohan Bhagwat ಹೇಳಿಕೆ. ಎಸ್, ಬಿಜೆಪಿಯಲ್ಲಿ ಒಂದು ನಿಯಮ ಇದೆ ರೀ, ಎಪ್ಪತ್ತೈದು ವರ್ಷ ಆದವರು ನಿವೃತ್ತಿ ಆಗುವ ಅಗತ್ಯವಿಲ್ಲ ಅಂತ ಆರ್ ಎಸ್ ಎಸ್ ಮುಖ್ಯಸ್ಥ Mohan Bhagwat ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ನಿವೃತ್ತಿ ಆಗುವುದಿಲ್ಲ, ಬೇರೆಯವ್ರಿಗೂ ಕೂಡ ಹೇಳಲ್ಲ, ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೆ ಕೆಲಸವನ್ನ ಮಾಡ್ತೇನೆ. ಮಹಾರಾಷ್ಟ್ರದ ನಾಗ್ಪುರದಲ್ಲಿ Mohan Bhagwat ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೋದಿಗೆ ಎಪ್ಪತ್ತೈದು ವರ್ಷ ಮಹತ್ವದ ಪಡೆ ಈಗ ಏನಿದು ಮಹತ್ವ ಪಡೆದುಕೊಂಡಿದ್ದೆಲ್ಲ ಭಾಗವತ್ ಹೇಳಿಕೆಯನ್ನ ದೇಶದ ವಿಭಜನೆಯನ್ನ ತಡೆಯಲು ಆರ್ ಎಸ್ ಎಸ್ ಪ್ರಯತ್ನವನ್ನ ಮಾಡ್ತಾ ಇತ್ತು. ಆರ್ ಎಸ್ ಎಸ್ ಮುಖ್ಯಸ್ಥ Mohan Bhagwat ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಎಪ್ಪತ್ತೈದು ವರ್ಷಗಳ ಆದ ನಂತರ ನೋಡಿ, ರಾಜಕೀಯದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಬಿಜೆಪಿ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ ರೀ. ಅದೇನು ಸಿದ್ಧಾಂತ ಅಂತಂದ್ರೆ ಎಪ್ಪತ್ತೈದು ವರ್ಷ ಆದ್ರೆ ಬಿಜೆಪಿ ಪಕ್ಷದಲ್ಲಿ ಅವರು ಯಾವುದೇ ಸ್ಥಾನದಲ್ಲಿ ಇದ್ರೂ ಕೂಡ ನಿವೃತ್ತಿಯನ್ನ ಹೊಂದಬೇಕು. ಸ್ವತಃ ರಾಜ್ಯದಲ್ಲಿ ಆಗಿರುವಂತಹ ಘಟನೆ ಏನಪ್ಪಾ ಅಂತಂದ್ರೆ ಬಿ ಎಸ್ ಯಡಿಯೂರಪ್ಪನವರು ಬಿ ಎಸ್ ಯಡಿಯೂರಪ್ಪನವರು ಸಿಎಂ ಇದ್ದಂತ ಸಂದರ್ಭದಲ್ಲಿ ಎಪ್ಪತ್ತೈದು ವರ್ಷ ಆಯಿತು ಅನ್ನುವಂಥ ಕಾರಣದಿಂದಾಗಿ ಅವರನ್ನ ನಿವೃತ್ತಿ ಪಡ್ತಾರೆ. ನಿವೃತ್ತಿ ಪಡೆದ ನಂತರ ಅವಾಗ ಬಸವರಾಜ್ ಬೊಮ್ಮಾಯಿ ಅವರು ಸಿಎಂ ಆಗ್ತಾರೆ. ಬಸವರಾಜ್ ಬೊಮ್ಮಾಯಿ ಅವರು ಸಿಎಂ ಆಗ್ತಾರೆ. ಹಾಗಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ, ಇದೇ ರೀತಿಯಾದಂತಹ ಒಂದು ಮಾತುಗಳು ಅವಾಗ ಕೇಳಿ ಬರ್ತಾ ಇತ್ತು. ಯಾವಾಗ ಯಡಿಯೂರಪ್ಪನವರು ರಾಜಕೀಯದಿಂದ ನಿವೃತ್ತಿ ಅನ್ನುವಂಥದ್ದು, ಒಂದು ಕಡೆ ಆ ಕೆಲಸದಿಂದ ನಿವೃತ್ತಿ ಅನ್ನುವಂಥದ್ದು, ಅಲ್ಲಿ ಸಿಎಂ ಸ್ಥಾನಕ್ಕೆ ನಿವೃತ್ತಿ ಪಡಿತಾರೆ ಅಂತಂದಾಗ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೂ ಕೂಡ ಏನು ಇದು ಮೂರನೇ ಬಾರಿ ಒಂದಿಷ್ಟು ಪ್ರಧಾನಿ ಆದಂತ ಸಂದರ್ಭದಲ್ಲಿ ಅವಾಗ ಎಪ್ಪತ್ತೈದು ವರ್ಷ ಆಗುತ್ತೆ, ಹಾಗಾದ್ರೆ ಮಧ್ಯದಲ್ಲಿ ಅವರು ನಿವೃತ್ತಿಯನ್ನ ಪಡಿತಾರಾ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇದೀಗ ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿರುವಂತಹ Mohan Bhagwat ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೋಡಿ, ನಾನು ಕೂಡ ನಿವೃತ್ತಿ ಪಡೆಯೋದಿಲ್ಲ, ಬೇರೆಯವ್ರಿಗೂ ಕೂಡ ಹೇಳೋದಿಲ್ಲ, ಯಾಕಂದ್ರೆ ನಾನು ಎಲ್ಲಿವರೆಗೂ ಇರ್ತೀನಲ್ಲ ಅಲ್ಲಿವರೆಗೂ ಕೂಡ ನಾನು ಅಧಿಕಾರ ನಡೆಸ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ನಿವೃತ್ತಿ ಆಗೋದಿಲ್ಲ, ಬೇರೆಯವ್ರಿಗೂ ಕೂಡ ಹೇಳೋದಿಲ್ಲ, ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೆ ಕೆಲಸವನ್ನ ಮಾಡ್ತೀನಿ ಅಂತ ಮಹಾರಾಷ್ಟ್ರದ ನಾಗ್ಪುರದಲ್ಲಿ Mohan Bhagwat ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ಮಹತ್ವ ಪಡೆದಿದೆ. ಭಾಗವತ್ ಹೇಳಿಕೆ ದೇಶದ ವಿಭಜನೆಯನ್ನ ತಡೆಯಲು ಆರ್ ಎಸ್ ಎಸ್ ಪ್ರಯತ್ನವನ್ನ ಮಾಡ್ತಾ ಇತ್ತು ಅಂತ ಆರ್ ಎಸ್ ಎಸ್ ಮುಖ್ಯಸ್ಥ Mohan Bhagwat ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನಿಜವಾಗ್ಲೂ ಕೂಡ ಗಮನಿಸಬೇಕಾಗಿರುವಂಥದ್ದು, ಬಿಜೆಪಿ ಪಕ್ಷದಲ್ಲಿ ಶಿಸ್ತಿನ ಮೇಲೆ ಶಿಸ್ತಿನ ಸಿಪಾಯಿಗಳು ಅಂತ ಹೇಳ್ತಾರೆ. ಅಂದ್ರೆ ಒಂದು ಸಾರಿ ಮಾತನ್ನ ಕೊಟ್ಟರೆ ಅದನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ರಾಜ್ಯದಲ್ಲಿ ಆಗಿರುವಂತಹ ಒಂದು ಅನ್ಯಾಯ, ರಾಜ್ಯದಲ್ಲಿ ಯಡಿಯೂರಪ್ಪನವರಿಗೆ ಆಗಿರುವಂತಹ ಅನ್ಯಾಯ, ಸೊ ಇದನ್ನ ಸಹಿಸ್ಕೊಳ್ತಾರ? ಹಾಗಾದ್ರೆ ಶಿಸ್ತಿನ ಪಕ್ಷ ಅಂತಂದ್ರೆ ಎಲ್ರಿಗೂ ಕೂಡ ಒಂದೇ ರೂಲ್ಸ್ ಇರಬಹುದಲ್ವಾ? ಎಲ್ರ ನಾಯಕರಿಗೂ ಒಂದೇ ರೂಲ್ಸ್ ಇರಬೇಕಲ್ವಾ? ಯಾಕೆ ಯಡಿಯೂರಪ್ಪನವರಿಗೆ ಒಂದು ರೂಲ್ಸು, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒಂದು ರೂಲ್ಸು, Mohan Bhagwat ಅವರಿಗೆ ಒಂದು ರೂಲ್ಸು, ಈ ರೀತಿಯಾದಂಥದ್ದು ಯಾಕೆ? ಎಪ್ಪತ್ತೈದು ವರ್ಷ ಆದವರು ನಿವೃತ್ತಿ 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 ಅಂತಂದ್ರೆ ಮುಂದಿನವರಿಗೆ, ಹಿಂದಿನ ಪೀಳಿಗೆಗಳಿಗೆ ಒಂದಿಷ್ಟು ಅವಕಾಶವನ್ನ ಕೊಡುವಂತ ಲೆಕ್ಕಾಚಾರದಲ್ಲಿ ಬಿಜೆಪಿ ನಾಯಕರು ಹೌದು, ಎಪ್ಪತ್ತೈದು ವರ್ಷ ಆದ ನಂತರ ಅವರಿಗೆ ಒಂದು ಹಿರಿಯ ಸ್ಥಾನವನ್ನ ಕೊಟ್ಟ ನಂತರ ಆ ಪಕ್ಷದಲ್ಲಿ ಆಗಿರ್ಬೋದು, ಆರ್ ಎಸ್ ಎಸ್ ನಲ್ಲಿ ಆಗಿರ್ಬೋದು, ಒಂದು ಹಿರಿಯ ಸ್ಥಾನ ಕೊಟ್ಟ ನಂತರ ಅವರನ್ನ ಸೈಡ್ ಲೈನ್ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ ಅನ್ನುವಂಥದ್ದು.
ಯಾಕೆ ಇಲ್ಲಿ ಕರ್ನಾಟಕದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಎಪ್ಪತ್ತೈದು ವರ್ಷ ಮೊದಲಿಗೆ ಅಪ್ಲೈ ಆಗಿದ್ದೆ ಎಲ್ಲಿ? ಕರ್ನಾಟಕದಲ್ಲಿ, ಅದು ಕೂಡ ಬಿ ಎಸ್ ಯಡಿಯೂರಪ್ಪನವರ ಮೇಲೆ. ಸೊ ಹಾಗಾಗಿ ಯಡಿಯೂರಪ್ಪನವರು ಯಾವ ರೀತಿಯಾಗಿ ಎಪ್ಪತ್ತೈದು ವರ್ಷಗಳಾದ ನಂತರ ನಿವೃತ್ತಿಯನ್ನ ತೆಗೆದುಕೊಂಡ್ರು, ಅದೇ ರೀತಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ನಿವೃತ್ತಿಯನ್ನ ಪಡಿತಾರಾ? ಏನಾಗುತ್ತೆ ಹಾಗಾದ್ರೆ? ಎಲ್ಲಿವರೆಗೂ ನಾನು ಇರ್ತೀನೋ ಅಲ್ಲಿವರೆಗೆ ನಾನು ಕೆಲಸವನ್ನ ಮಾಡ್ತೀನಿ ಅಂತ ಆರ್ ಎಸ್ ಎಸ್ ಮುಖ್ಯಸ್ಥರಾಗಿರುವಂತಹ Mohan Bhagwat ಅವರು ಹೇಳ್ತಾರೆ. ನಾನೂ ಕೂಡ ನಿವೃತ್ತಿ ಪಡೆಯೋದಿಲ್ಲ, ಹೇಳೋದು ಕೂಡ ಇಲ್ಲ. ನೋಡಿ, ಈ ರೀತಿಯಾದಂಥ ಉಲ್ಟಾ ಹೊಡೆಯುವಂಥ ಕೆಲಸ ಇದೀಗ ನಿಜವಾಗ್ಲೂ ಕೂಡ ನಡೀತಾ ಇದೆಯಾ ಅಂತ ಒಂದಿಷ್ಟು ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಅವರು ಒಂದು ಕಡೆ ಆ, ಸರಿಯಾದಂಥದ್ದು ಯಡಿಯೂರಪ್ಪನವರಿಗೆ ಮಾಡಿದ್ರೆ ಹೌದು, ಇವರು ರಾಜಕೀಯದಲ್ಲಿ ಅವರು ನಿವೃತ್ತಿ ಪಡಿಬೇಕು, ಎಪ್ಪತ್ತೈದು ವರ್ಷ ಆದ ನಂತರ ರಾಜ್ಯದಲ್ಲಿ ಅವರದೇ ಆದಂಥ ಒಂದಿಷ್ಟು ನಾಯಕರು ಇದ್ದಾರೆ, ಅವರನ್ನ ಗುರುತಿಸ್ಕೊಳ್ಳೋಣ, ಅವರನ್ನ ಬೆಳೆಸೋಣ, ಹೌದು ನಿಜವಾಗ್ಲೂ ಕೂಡ ಒಪ್ಕೊಳ್ತೀವಿ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ನ ಒಂದು ಕಡೆ ಆದರೆ ಬಿ ಜೆ ಪಿಯ ಪರಿಸ್ಥಿತಿ ಯಾವ ರೀತಿ ಆಗ್ಬಿಟ್ಟಿದೆ? ಬಿ ಜೆ ಪಿ ಪಕ್ಷದಲ್ಲಿ ನಾಯಕತ್ವ ಇಲ್ಲ, ಒಬ್ಬ ನಾಯಕತ್ವ ಬೇಕು. ರಾಜ್ಯದಲ್ಲಿ ಪರಿಸ್ಥಿತಿ ಹಿಂಗಾಗೋಗ್ಬಿಟ್ಟಿದೆ ಅಂತಾರೆ ಬಿಜೆಪಿಯಲ್ಲಿ ಯಾವುದೇ ಭಾಗದಲ್ಲಿ ನಾವು ಹೋಗಿ ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಬ್ಬರಲ್ಲೂ ಕೂಡ ಇಲ್ಲ. ಇಲ್ಲಿ ಯಾರನ್ನ ಆಯ್ಕೆ ಮಾಡ್ತೀರಾ? ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಅವರು ಸೈಕಲ್ ತುಳಿದು ಬಿಜೆಪಿ ಪಕ್ಷವನ್ನ ಕಟ್ಟದವ್ರಿ, ರಾಜ್ಯದಲ್ಲಿ ಬಿಜೆಪಿ ಪಕ್ಷವನ್ನ ಕಟ್ಟದವರು, ಅಂತ ನಾಯಕನನ್ನೇ ಸೈಡ್ ಲೈನ್ ಮಾಡಿದ್ರು ಎಪ್ಪತ್ತೈದು ವರ್ಷ ಆಯಿತು ಅನ್ನುವಂಥ ಕಾರಣದಿಂದಾಗಿ. ಹಾಗಾದ್ರೆ ಈಗಲೂ ಕೂಡ ಇದೇ ರೀತಿಯಾದಂಥ ಆಗುತ್ತಾ? ಈಗ ಮೋಹನ್ ಭಗಾತ್ ಭಾಗವತ್ ಅವರ ಹೇಳಿಕೆ ಮೇಲೆ ಸಾಕಷ್ಟು ಜನರ ಗಮನ ಇದೆ. ಏನಪ್ಪಾ ಆ ಸಮಯದಲ್ಲಿ ಹಿಂಗೆ ಹೇಳ್ಬಿಟ್ರು, ಈ ಸಮಯದಲ್ಲಿ ಹಿಂಗಾಗ್ಬಿಡ್ತಲ್ಲ. ಎಲ್ಲಿ ಬಿಜೆಪಿ ಪಕ್ಷ ಒಂದಿಷ್ಟು ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ, ಶಿಸ್ತಿನ ಸಿಪಾಯಿಗಳು ಅಂತ ಹೇಳ್ತಾರೆ, ನಾವು ಹೇಳಿದ್ದನ್ನೇ ಫೈನಲ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ. ಆದ್ರೆ ಇದೀಗ ಯಾರಿಗೂ ಕೂಡ ನಾನು ನಿವೃತ್ತಿಯನ್ನ ತೆಗೆದುಕೊಳ್ಳಿ ಅಂತ ಹೇಳಲ್ಲ, ನಾನು ಕೂಡ ನಿವೃತ್ತಿಯನ್ನ ಪಡೆಯೋದಿಲ್ಲ, ಇರು ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೆ ಕೆಲಸ ಮಾಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ Mohan Bhagwat ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಬಿಜೆಪಿ ಪಕ್ಷ ಯಾವ ರೀತಿಯಾಗಿ ಇದನ್ನ ಒಪ್ಕೊಳ್ಳುತ್ತೋ ಅಥವಾ ಹೇಗೆ ಬಿಡುತ್ತೋ ಅನ್ನುವಂಥದ್ ಬಗ್ಗೆ ಅವರ ಮೇಲೆ ಬಿಟ್ಟಿದ್ದು.